ಗ್ರಾಮೀಣ ಪ್ರತಿಭೆಗಳಿಗೆ ಸೂಕ್ತ ವೇದಿಕೆಯನ್ನ ಕಲ್ಪಿಸುವ ನಿಟ್ಟಿನಲ್ಲಿ ಜೊತೆಗೆ ಯುವಕರನ್ನ ದುಶ್ಚಟಗಳಿಂದ ದೂರ ಮಾಡುವ ಉದ್ದೇಶದಿಂದ ಈಗಾಗಲೇ ಐಪಿಎಲ್ ಮಾದರಿಯಲ್ಲಿಯೇ ಮರಸೂರು ಪಂಚಾಯಿತಿ ಪ್ರೀಮಿಯರ್ ಲೀಗ್ 1, 2, 3 ಸೀಸನ್ ಆಯೋಜಿಸಿ ಪಂದ್ಯಾವಳಿಯೂ ಕೂಡ ಯಶಸ್ವಿ ಕಂಡಿದ್ದು, ಮುಂದುವರಿದ ಭಾಗವಾಗಿ ಫೆಬ್ರವರಿ 16 ರಂದು ಮರಸೂರು ಪಂಚಾಯಿತಿ ಪ್ರೀಮಿಯರ್ ಲೀಗ್ ನ 4ನೇ ಸೀಸನ್ ಪ್ರಾರಂಭವಾಗಲಿದೆ ಎನ್ನಲಾಗಿದೆ. ಇನ್ನು ಈ ಬಾರಿ ಮರಸೂರು ಪಂಚಾಯಿತಿ ಪ್ರೀಮಿಯರ್ ಲೀಗ್ ನ 4ನೇ ಸೀಸನ್ ಜವಾಬ್ದಾರಿಯನ್ನ ಟೀಮ್ ಜ್ಯೋತಿ ಬಾಪುಲೆ ಮಡಿವಾಳ ತಂಡದವರು ವಹಿಸಿಕೊಂಡಿದ್ದಾರೆ. ಹಾಗೆಯೇ ಮರಸೂರು ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ಈ ಪಂದ್ಯಾವಳಿಯನ್ನ ಆಯೋಜಿಸಲಾಗಿದೆ. ಇನ್ನು ಕ್ರಿಕೆಟ್ ಪಂದ್ಯಾವಳಿಯ ಆಯೋಜಕರಾದ ವಕೀಲರಾದ ಮಂಜುನಾಥ್, ಶಂಕರ್ ನಾಗ್, ಕಿರಣ್, ನಾಗರಾಜ್, ಎಸ್ಟೇಟ್ ಮಂಜು, ಹರೀಶ್, ಮಾದೇಶ್, ಸೂರಿ, ಸುದೀಪ್, ಅನಿಲ್, ಸತ್ಯನಾರಾಯಣ್, ಶಶಾಂಕ್, ಬಂಡಾಪುರ ಹರೀಶ್, ಶ್ಯಾಮ್, ಪಾರ್ಥ, ಗೋಪಾಲ್, ಪೊಲೀಸ್ ಶಂಕರ್, ಚೇತನ್, ಸಂದೀಪ್ ಸಿಂಹ ಎನ್ನಲಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ಮಡಿವಾಳ ಮಣಿಕಂಠ, ಕನ್ನಡದ ಮರಿ ಮತ್ತು ಸ್ಥಳೀಯ ಮುಖಂಡರು ಹಾಗೂ ಕ್ರೀಡಾಪಟುಗಳು ಭಾಗವಹಿಸಿದ್ದರು.
ನಮಸ್ಕಾರ ಸ್ನೇಹಿತರೆ, ಈ ದಿನ ಈ ಪ್ರೆಸ್ ಮೀಟ್ ಕರೆದಿರತಕ್ಕಂತಹ ಉದ್ದೇಶ ಏನಂತಂದರೆ, ತಮ್ಮ ಪಂಚಾಯತಿಯಲ್ಲಿ ಎಲ್ಲರಿಗೂ ತಿಳಿದಿರೋ ಹಾಗೆ 2024ನೇ ಸಾಲಿನ ಮೂರನೇ ಆವೃತ್ತಿ ಮರಸೂರು ಪಂಚಾಯತಿ ಪ್ರೀಮಿಯರ್ ಲೀಗ್ ಸೀಸನ್ನಲ್ಲಿ ಮಡಿವಾಳ ಗ್ರಾಮದ MSK Madivala super Kings ತಂಡ ಗೆದ್ದು ನಾಲ್ಕನೇ ಆವೃತ್ತಿಯನ್ನು ಮಡಿವಾಳ ಸೂಪರ್ ಕಿಂಗ್ಸ್ ತಂಡವು ಟೀಮ್ ಜ್ಯೋತಿಬಾ ಫುಲೆ ಎಂ ಮಡಿವಾಳರ ವತಿಯಿಂದ ಆಯೋಜಿಸಲು ನಾವು ತೀರ್ಮಾನಿಸಿ 2025ನೇ ಸಾಲಿನ ಇದೇ ಫೆಬ್ರವರಿ 16ರಂದು ಮರಸೂರು ಗ್ರಾಮದ ಯಾವ ಗ್ರೌಂಡ್ ಅದು? ಕಬ್ಜಾ ಕ್ರಿಕೆಟ್ ಗ್ರೌಂಡ್ನಲ್ಲಿ ಈ ಒಂದು ನಾಲ್ಕನೇ ಆವೃತ್ತಿ ಮರಸೂರು ಪಂಚಾಯಿತಿ ಪ್ರೀಮಿಯರ್ ಲೀಗ್ ಸೀಸನನ್ನು ಆಯೋಜಿಸಲು ತೀರ್ಮಾನಿಸಿರ್ತೇವೆ. ಈಗಾಗಲೇ ಡಿಸೆಂಬರ್ 2024 15ನೇ ತಾರೀಕಂದು ಸುಮಾರು 250ರಿಂದ 300 ಜನ ಪ್ಲೇಯರ್ಸ್ಗಳನ್ನು ಹರಾಜಿನಲ್ಲಿ ಆಯ್ಕೆ ಮಾಡಿಕೊಂಡಿರ್ತಾರೆ. ಸುಮಾರು ಎಂಟು ಟೀಮುಗಳು, ಸುಮಾರು 14 ಟೀಮುಗಳು ಈ ಒಂದು ಆವೃತ್ತಿಯಲ್ಲಿ ಪಾಲ್ಗೊಳ್ಳಲಿದ್ದಾವೆ. ಹಾಗಾಗಿ ಈ ಒಂದು ಪ್ರೀಮಿಯರ್ ಲೀಗನ್ನು ಒಂದು ಉನ್ನತ ಮಟ್ಟದಲ್ಲಿ ಯಶಸ್ವಿಗೊಳಿಸಲು ನಾವು ತೀರ್ಮಾನಿಸಿ ಪಂಚಾಯಿತಿ, ತಾಲೂಕು ಲೆವೆಲಲ್ಲಿ ಎಲ್ಲ ಉನ್ನತ ಅಧಿಕಾರಿಗಳನ್ನು, ಉನ್ನತ ನಾಯಕರನ್ನು ಭೇಟಿ ಮಾಡಿ ಅವರಿಗೆ ಮಾಹಿತಿಯನ್ನು ತಿಳಿಸಿ ಆಹ್ವಾನ ಪತ್ರಿಕೆಯನ್ನು ನೀಡಿ ಆಹ್ವಾನಿಸಿರ್ತೇವೆ. ಹಾಗಾಗಿ ಈ ಒಂದು ಪ್ರೀಮಿಯರ್ ಲೀಗ್ನಲ್ಲಿ ಗೆದ್ದಂತಹ ಮೊದಲ ಬಹುಮಾನ ಮೊದಲ ತಂಡಕ್ಕೆ 60,000 ರೂಪಾಯಿಗಳು ಹಾಗೂ ಆಕರ್ಷಕ ಟ್ರೋಫಿಯನ್ನು ನೀಡ್ತಾ ಇದ್ದೇವೆ. ಅದೇ ರೀತಿ ಎರಡನೇ ಬಹುಮಾನ 30,000 ರೂಗಳು ಜೊತೆಗೆ ಆಕರ್ಷಕ ಟ್ರೋಫಿ, ತೃತೀಯ ಬಹುಮಾನ 15,000 ರೂಗಳು ಜೊತೆಗೆ ಆಕರ್ಷಕ ಟ್ರೋಫಿ, ಹಾಗೆಯೇ ನಾಲ್ಕನೇ ಬಹುಮಾನ 10,000 ರೂಗಳು ಜೊತೆಗೆ ಆಕರ್ಷಕ ಟ್ರೋಫಿಯನ್ನು ನೀಡ್ತಾ ಇದ್ದೇವೆ. ಈ ಒಂದು ಫೆಬ್ರವರಿ 16ರಂದು ನಡೆಯಲಿರ್ತಕ್ಕಂಥ ಈ ಒಂದು ಪ್ರೀಮಿಯರ್ ಲೀಗ್ಗೆ ಮರಸೂರು ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮಸ್ಥರು, ಕ್ರೀಡಾಪಟುಗಳು, ಯುವಕರು, ನಾಯಕರು ಹಾಗೆ ಆನೇಕಲ್ ತಾಲೂಕಿನ ಎಲ್ಲ ಯುವ ಮಿತ್ರರು ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ.
ಏನು ಪ್ರತಿ ವರ್ಷದಂತೆ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ MPPL cricket ಟೂರ್ನಾವಳಿಗಳನ್ನು ಆಯೋಜನೆ ಮಾಡಲಾಗುತ್ತದೆ. ಆ ಒಂದು ಟೂರ್ನಮೆಂಟಲ್ಲಿ ಜ್ಯೋತಿಬಾ ಫೂಲೆ ತಂಡ ಎಂ ಮಡಿವಾಳ ತಂಡವು ಪ್ರೀಮಿಯರ್ ಲೀಗ್ ಮೂರನೇ ಆವೃತ್ತಿಯಲ್ಲಿ ಜಯಭೇರಿಯನ್ನು ಗಳಿಸಿದೆ. ನಮ್ಮ ಈ ಪ್ರೀಮಿಯರ್ ಲೀಗ್ನ ಮತ್ತೊಂದು ವಿಶೇಷತೆ ಏನಂದರೆ, ಯಾರು ಆ ಸೀಸನ್ನ ವಿನ್ನರ್ ಆಗ್ತಾರೋ ಅವರು ಮರಳಿ ಬರುವಂಥ ಸೀಸನನ್ನು ನಡೆಸ್ಕೊಡುವಂಥ ಒಂದು ಜವಾಬ್ದಾರಿ ಇರುತ್ತೆ. ಅದರಂತೆ ಜ್ಯೋತಿಬಾ ಫೂಲೆ ತಂಡವು ಕಡೆಯ ಮೂರನೇ ಆವೃತ್ತಿಯಲ್ಲಿ ವಿಜೇತರಾಗಿದ್ದರು. ಅವರು ಈ ಸಲ ನಾಲ್ಕನೇ ಆವೃತ್ತಿಯಲ್ಲಿ ಅವರು ತಮ್ಮ ಆಯೋಜನೆಯಿಂದ ಈ ಒಂದು ಕ್ರಿಕೆಟ್ ಟೂರ್ನಾವಳಿಯನ್ನು ಬಹಳ ಅದ್ಧೂರಿಯಾಗಿ ಮಾಡೋ ಒಂದು ಆಲೋಚನೆ ಇಟ್ಕೊಂಡು ಬಹಳಷ್ಟು ತಾಲೂಕಿನಲ್ಲಿರುವಂತಹ ಮಹಾನ್ ಗಣ್ಯರನ್ನು ಆಹ್ವಾನ ಮಾಡಿದ್ದಾರೆ. ಜೊತೆಗೆ ನಮ್ಮ ಪಂಚಾಯಿತಿ ಅಧ್ಯಕ್ಷರಿರ್ಬೋದು, ಜೊತೆಗೆ ಪಂಚಾಯಿತಿ ಸದಸ್ಯರುಗಳು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಪ್ರಮುಖ ನಾಯಕರುಗಳನ್ನು ಸಹ ಕರೆದಿದ್ದಾರೆ. ಅವರೆಲ್ಲರೂ ಸಹ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಜೊತೆಗೆ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರುವಂತಹ ಯುವಕರು, ಯುವಕ ಮಿತ್ರರು, ಕ್ರೀಡಾಪಟುಗಳು ಎಲ್ಲರೂ ಸಹ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಈ ಕ್ರೀಡಾಕೂಟವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಡಬೇಕು. ಆ ಜ್ಯೋತಿಬಾ ಫೂಲೆ ತಂಡಕ್ಕೆ ಇನ್ನಷ್ಟು ಮೆರುಗನ್ನು ತರುವಂತಹ ಕೆಲಸ ನಮ್ಮೆಲ್ಲರ ಸಹಕಾರದಿಂದ ಮಾಡಿ ಆ ಒಂದು ಟೂರ್ನಮೆಂಟನ್ನು ನಾವು ಯಶಸ್ವಿಗೊಳಿಸಿ ಈ 16ನೇ ತಾರೀಕು ಪ್ರಾರಂಭವಾಗ್ತಾ ಇದೆ. ಎಲ್ಲರೂ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸೋಣ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ ಸ್ನೇಹಿತರೆ, ಮರಸೂರು ಗ್ರಾಮ ಪಂಚಾಯತಿ ಪ್ರೀಮಿಯರ್ ಲೀಗ್ ಸೀಸನ್ 4 ಟೀಮ್ ಜ್ಯೋತಿ ಬಾಪುಲಿ ಎಂ ಮಡಿವಾಳ ಮತ್ತು ಮರಸೂರು ಗ್ರಾಮ ಪಂಚಾಯತಿ ಸಹಕಾರದೊಂದಿಗೆ ಈ ಒಂದು ಕ್ರಿಕೆಟ್ ಟೂರ್ನಿಯನ್ನು ಭಾಳ ಅದ್ಭುತವಾಗಿ ನಡೆಸ್ತಾ ಇದ್ದೀವಿ. ಈ ಒಂದು ಕ್ರಿಕೆಟ್ ಟೂರ್ನಿಮೆಂಟ್ನ ಅಧ್ಯಕ್ಷತೆಯನ್ನು ಮರಸೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ರಮೇಶ್ ರೆಡ್ಡಿಯವರು ಮತ್ತು ಉದ್ಘಾಟನೆಯನ್ನು ನಮ್ಮ ನೆಚ್ಚಿನ ಶಾಸಕರಾದಂಥ MLA ಶಿವಣ್ಣನವರು ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹುಸ್ಕೂರು ಮದ್ದೂರಣ್ಣನವರು, ಸಿಂಗನಗ್ರಹಾರ ಗೌರೀಶಣ್ಣನವರು ಮತ್ತು ಸುರಗಜಕ್ನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಮುನಿಕೃಷ್ಣಣ್ಣನವರು ಮತ್ತು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಪುರುಷೋತ್ತಮ್ ರೆಡ್ಡಿಯವರು ಮತ್ತು ಡಾಕ್ಟರ್ ರವಿಚಂದ್ರ ಅವರು ಸಿಡಿಎಸ್ ಕೋಟೆ ಮತ್ತು ಮಡಿವಾಳ ಶಿವಣ್ಣನವರು, ಕನ್ನಡ ಮರೀರವರು ಮತ್ತು ಭಾರ್ಗವ್ರವರು ಮತ್ತು ನಾಗನಾಯಕನಹಳ್ಳಿ ಅಂಬರೀಷ್ ಅವರು ಇವರೆಲ್ಲರೂ ಸಹ ಬರ್ತಾಯಿದ್ದಾರೆ. ಆದ್ದರಿಂದ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೆ ಸಹಕಾರ ನೀಡಿ ನಡೆಸ್ಕೊಡ್ಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you.
MPPL season 4ನೇ ಆವೃತ್ತಿಯ ಅಂಗವಾಗಿ ಈ ಒಂದು ಪ್ರೆಸ್ ಮೀಟನ್ನು ಕರೆದಿದ್ದು, ಈ ಒಂದು ಕಾರ್ಯಕ್ರಮದ ಟೀಮ್ ಜ್ಯೋತಿ ಬಾಪುಲೆ ಕಡೆಯಿಂದ ಈ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿದ್ದು, ಈ ಒಂದು ಕ್ರೀಡಾಕೂಟಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಮೇಶ್ ರೆಡ್ಡಿ ಅವರು ಹಾಗೂ ಈ ಕ್ಷೇತ್ರದ ನಮ್ಮ ಜನಪ್ರಿಯ ಶಾಸಕರಾದ ಶಿವಣ್ಣನವರು ಆಗಮಿಸಿದ್ದಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಮರಸೂರು ಗ್ರಾಮ ಪಂಚಾಯಿತಿಯ PDO ಆದ ಮುರಳೀರವರು, ಅದೇ ರೀತಿ ಆನೇಕಲ್ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ YP ಪ್ರಕಾಶಣ್ಣನವರು, ಅದೇ ರೀತಿ ಮಡಿವಾಳ ರಮೇಶಣ್ಣನವರು, ಗೋಪಸಂದ್ರ ಪ್ರವೀಣ್ರವರು ಹಾಗೂ ಶಿವರಾಜ್ ಅರಸೀಕೆರೆ ಹಾಗೂ DM Chandrashekhar ಅವರು, ದಿಲೀಪ್ ಬೆಸ್ಮನಹಳ್ಳಿಯವರು ಹಾಗೂ ಜಯರಾಮ್ ಚಂದ್ರರವರು ಹಾಗೂ ಹೊಸಕೋಟೆ ದಮ್ ಬಿರಿಯಾನಿಯ ಎಂ ಮಂಜುನಾಥ್ ಗೌಡರವರು, ಪ್ರವೀಣ್ ಪಾಪೂರವರು ಹಾಗೂ ಯಲ್ಲಮ್ಮನಪಾಳ್ಯ ರವಿಯವರು, ಅದೇ ರೀತಿ ಮರಸೂರು ಕೃಷ್ಣಪ್ಪನವರು, ಡಾಕ್ಟರ್ ಕೃಷ್ಣಪ್ಪನವರು, ಅದೇ ರೀತಿ ಮಡಿವಾಳ ಅಮರೇಶಣ್ಣನವರು, ಮಡಿವಾಳ ಜಗಣ್ಣನವರು, ಅದೇ ರೀತಿ ಮರಸೂರು ಗ್ರಾಮ ಪಂಚಾಯತಿಯ ಸದಸ್ಯರುಗಳಾದ ಮಂಜುಳಾ ಸೋಮಶೇಖರ್ರವರು, ಅದೇ ರೀತಿ ಚಂದ್ರಕಲಾ ಯಲ್ಲಪ್ಪನವರು, ಅದೇ ರೀತಿ ಮತ್ತು ಸರಿತಾ ವೆಂಕಟಸ್ವಾಮಿರವರು ಹಾಗೂ ಮಾಜಿ ಸದಸ್ಯರಾದ ಸಿ ಮುನಿರಾಜರವರು ಹಾಗೂ ಸದಸ್ಯರಾದ ಕೃಷ್ಣಪ್ಪನವರು, ಮಾಜಿ ಅಧ್ಯಕ್ಷರಾದ ಶೆಟ್ಟಳ್ಳಿ ಪ್ರಭಾಕರ್ ರೆಡ್ಡಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಅವರೆಲ್ಲ ಬಂದು ಯಾವುದೇ ರೀತಿ ಎಲ್ಲ ಕ್ರೀಡಾ ಪ್ರೇಮಿಗಳು ಈ ಒಂದು ಕ್ರೀಡಾಕೂಟಕ್ಕೆ ಆಗಮಿಸಿ ಈ ಒಂದು ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಟೀಮ್ ಜ್ಯೋತಿ ಬಾಪುಲೆ ಎಂ ಮಡಿವಾಳ ಇವರ ವತಿಯಿಂದ ಈ 4ನೇ ಸುತ್ತಿನ ಆವೃತ್ತಿಯನ್ನು ಮರಸೂರು ಗ್ರಾಮ ಪಂಚಾಯಿತಿಯ ಮಡಿವಾಳ ಗ್ರಾಮಸ್ಥರು ಈ ಕ್ರೀಡೆಯನ್ನು ಆಯೋಜಿಸಿದ್ದೇವೆ. ಈ ಕ್ರೀಡೆಗೆ ಆಗಮಿಸುತ್ತಿರುವಂತಹ ಮರಸೂರು ಮಡಿವಾಳ ಯುವಕರು ಹಾಗೂ ತಾಲೂಕಿನ ಹಿರಿಯರು ಹಾಗೂ ಯುವಕ ಮಿತ್ರರು ಆಗಮಿಸಲಿದ್ದಾರೆ. ಬೊಮ್ಮಸಂದ್ರ ಪುರಸಭೆಯ ಪುನೀತರವರು ಹಾಗೂ ಜಿಗಣಿ ಮಾರುತಿ ಪವರ್ ಹೌಸ್ ಜುಮ್ನ ಮಾಲೀಕರಾದಂತಹ ಮಂಜುನಾಥ್ರವರು ಹಾಗೂ ಧನುಷ್ ಎಸ್ಕೆರವರು, ಮಿಸ್ಟರ್ ವೈಟ್ ಶೋಭಾನಂದ್ ಸರ್ ಅವರು ಹಾಗೂ ಪೊಲೀಸ್ ಶಂಕರಣ್ಣವರು, ಇದೇ ರೀತಿ SSFA ಇವರ ಸಾರಥ್ಯದಲ್ಲಿ ಹಾಗೂ ಮರಸೂರು ಗ್ರಾಮ ಪಂಚಾಯಿತಿಯವರ ಸಹಕಾರದೊಂದಿಗೆ ಈ ಕ್ರೀಡೆಯನ್ನು ಆಯೋಜಿಸಲಾಗಿದೆ. ಈ ಕ್ರೀಡೆಗೆ ಬರುವಂತಹ ಎಲ್ಲ ಯುವ ಮಿತ್ರರು ಈ ಕ್ರೀಡೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇನೆ.